ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ನಿಮ್ಮೊಂದಿಗೆ ಈ ಸಣ್ಣ ಟಿಪ್ ತರ್ತಿದ್ದೀನಿ. ಅದೇನಪ್ಪಾ ಅಂದ್ರೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿ ಓದ್ತಿಲ್ಲ ಅಂದ್ರೆ ಏನು ಒಂದು ಉಪಾಯ ಇದೆ ಅನ್ನೋದನ್ನ ಈ ಹೊತ್ತು ನಿಮ್ಮೊಂದಿಗೆ ಹಂಚ್ಕೊಂತಿದ್ದೀನಿ ನಾನು. ಅಂದ್ರೆ ಹುಣ್ಣಿಮೆ ದಿವಸ ಮಾಡಬೇಕಾಗಿರೋ ಪ್ರಕ್ರಿಯೆ ಇದು. ಇವತ್ತಿನ ದಿನ ನೀವು ವಿಷ್ಣು ಅವತಾರ ದೇವಸ್ಥಾನ, ಅದು ಯಾವುದೇ ಆಗ್ಬೋದು, ವಿಷ್ಣು ದೇವಸ್ಥಾನ ಆದ್ರೂ ಪರವಾಗಿಲ್ಲ, ವಿಷ್ಣು ರೂಪದ ಅವತಾರಗಳಿರ್ತಾವಲ್ಲ ಆ ದೇವಸ್ಥಾನ ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿನೂ ಇವತ್ತು ಬಾಳೆಹಣ್ಣನ್ನ ಅಲ್ಲಿ ನೈವೇದ್ಯವಾಗಿ ಅಲ್ಲಿ ಇಟ್ಟುಬಿಟ್ಟು ಪೂಜೆ ಮಾಡಿಸಿ ಅದು ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದವಾಗಿ ಹಂಚಿದ್ರೆ ತುಂಬಾ ಗ್ರೋತ್ ಅನ್ನೋದಿರ್ತದೆ. ಹಾಗಾಗಿ ಅವ್ರಿಗೆ ಫೈನಾನ್ಷಿಯಲ್ ಗ್ರೋತ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಇವತ್ತಿನ ದಿವಸ ಹುಣ್ಣಿಮೆ ದಿವಸ ಎಸ್ಪೆಷಲಿ ವಿದ್ಯಾರ್ಥಿಗಳು ಈ ತರ ಮಾಡಬೇಕು. ಅವರು ವಿದ್ಯಾವಂತರು, ಒಳ್ಳೆ ಉನ್ನತ ಸ್ಥಾನನ ಪಡಿತಾರೆ ಈ ರೀತಿ ಮಾಡೋದ್ರಿಂದ. ಇವತ್ತು ಪ್ರತಿ ಹುಣ್ಣಿಮೆಗೂ ಮಾಡ್ಬೋದು, ಇವತ್ತು ಮಾಡಿ ನೋಡಿ, ರಿಸಲ್ಟ್ ಅನ್ನೋದು ನೀವೇ ನೋಡ್ತೀರಿ.